ಅಚ್ಚರಿಯ ನವಿಲು. ನೋಡಿ ನೋಡಿ, ಊರಿಗೆ ಬಂದಿದೆ ಒಂದು ದೊಡ್ಡ ನವಿಲು. ಎಷ್ಟು ಚಂದ ಅಲ್ವಾ? ಅದರ ಬಣ್ಣಗಳು ಕಣ್ಣಿಗೆ ಹಬ್ಬ. ಊರವರೆಲ್ಲ ಬೆರಗಾದರು. ಇಂತಹ ದೊಡ್ಡ ನವಿಲನ್ನು ಯಾರೂ ನೋಡಿರಲಿಲ್ಲ. ಅದರ ಗರಿಗಳು ಬಣ್ಣ ಬಣ್ಣವಾಗಿ ಮಿಂಚುತ್ತಿದ್ದವು. ಮಕ್ಕಳೆಲ್ಲ ಚಪ್ಪಾಳೆ ತಟ್ಟಿ ನಗುತ್ತಿದ್ದರು. ನವಿಲು ಊರಿನ ಕೆರೆಯ ಬಳಿ ನಿಂತಿತು. ತನ್ನ ಗರಿಗಳನ್ನು ಬಿಚ್ಚಿ ಕುಣಿಯಲು ಪ್ರಾರಂಭಿಸಿತು. ಊರಿನ ಜನರೆಲ್ಲ ಸೇರಿ ನವಿಲಿನ ಕುಣಿತವನ್ನು ನೋಡಿ ಆನಂದಿಸಿದರು. ಹಬ್ಬದ ವಾತಾವರಣ. ನವಿಲು ಕುಣಿದು ಕುಣಿದು ಏನನ್ನೋ ಹೇಳಲು ಪ್ರಯತ್ನಿಸುತ್ತಿದೆ. ಪ್ರಕೃತಿಯನ್ನು ಪ್ರೀತಿಸಿ, ಕಾಪಾಡಿ ಎಂದು ಹೇಳುತ್ತಿರುವಂತೆ ಭಾಸವಾಯಿತು. ಪರಿಸರವನ್ನು ರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯ. ನವಿಲಿನ ಈ ಭೇಟಿ ನಿಮಗೆ ಇಷ್ಟವಾಯಿತಾ? ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಮ್ಮ ಪರಿಸರವನ್ನು ಕಾಪಾಡಲು ಕೈಜೋಡಿಸಿ. ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ತಿಳಿಸಿ.